ರಾಜಕಾರಣದಲ್ಲಿ ಯಶಸ್ವಿಯಾದ ಕೆಲ ರಾಜಕಾರಣಿಗಳ ಮಕ್ಕಳು ತಂದೆ ತಾಯಿ ಮಾಡಿದ ಆಸ್ತಿಗಳಲ್ಲಿ ಮೋಜು ಮಸ್ತಿ ಅಂತ ಸುತ್ತಾಡುತ್ತಾ ತಮ್ಮ ಕ್ಷೇತ್ರದ ಬಡ ಜನರ ಕಷ್ಟಗಳ ಅರಿವಿಲ್ಲದಂತೆ ಇರುವವರ ಮಧ್ಯೆ ಇಲ್ಲೊಬ್ಬ ಯುವ ನಾಯಕ ಅವರು ಬೆಳೆದು ಬಂದ ಹಾದಿಯನ್ನು ಮರೆಯದೆ ಬಡವರ ಪಾಲಿನ ಆಶಾಕಿರಣ, ಯುವಕರ ಕಣ್ಮಣಿ, ನೊಂದವರ ಕಂಬ ನಿವರಿಸೋ ಕೈಯಾಗಿ ಭವಿಷ್ಯದ ನಾಯಕನ ಗುಣಗಳನ್ನು ಅಳವಡಿಸಿಕೊಂಡು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಮುಖದಲ್ಲಿ ಕಿರುನಗೆ, ಸೆಳೆಯುವ ತೇಜಸ್ಸು, ನಿಂತಿರುವ ಸ್ಟೈಲ್ನಲ್ಲಿ ಯುವ ನಾಯಕನ ವರ್ಚಸ್ಸು, ಯುವ ರಾಜಕುಮಾರನಂತೆ ಕಂಗೊಳಿಸುತ್ತಿರುವ ಇವರೇ ನೋಡಿ ದರ್ಶನ್ ಕುಮಾರ್ ಲಮಾಣಿ. ಇವರು ಹಾವೇರಿ ಕ್ಷೇತ್ರದ ಕಿರೀಟವಾಗಿರುವ ಪ್ರಸ್ತುತ ಕರ್ನಾಟಕ ವಿಧಾನಸಭೆಯ ಇಪ್ಪತ್ತೈದನೇ ಉಪಸಭಾಪತಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಸರಳ ಸಜ್ಜನಿಕೆಯ ಜನನಾಯಕ ಶ್ರೀಮಾನ್ಯ ರುದ್ರಪ್ಪ ಮಾನಪ್ಪ ಲಮಾಣಿ ಹಾಗೂ ಶ್ರೀಮತಿ ಮಂಜುಳಾ ಮೇಡಂ ದಂಪತಿಯ ದ್ವಿತೀಯ ಸುಪುತ್ರ. ಇವರು ಮೇ ಮೂರು ಹತ್ತೊಂಬತ್ತು ನೂರ ತೊಂಬತ್ತೇಳರಂದು ಜನಿಸಿದ್ರು. ದರ್ಶನ್ ಕುಮಾರ್ ಅವರು ಕರ್ನಾಟಕದ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ ಒಂದಾದ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪತ್ರಿಕೋದ್ಯಮದಲ್ಲಿ ಎಂಎ ಪದವಿ ಪಡೆದಿದ್ದಾರೆ.
ಜಗವೇ ನಿನದು ಜಯಿಸೋ ನಾಯಕ, ನೀತಿ ಮುಂದೆ ನಿನ್ನ ಕಾಯಕ, ನೀನೇ ರಥವು ನೀನೇ ಸಾರಥಿ, ಛಲವೇ ನಿನ್ನ ಕಾಯೋ ಸಂಗತಿಯೋ.
ಇವರ ತಂದೆಯಾದ ರುದ್ರಪ್ಪ ಮಾಣಪ್ಪ ಲಮಾಣಿ ಅವರು ಸರಳ ಸಜ್ಜನಿಕೆಯ ಸ್ನೇಹಮಯಿ ರಾಜಕಾರಣಿ, ಬಡವರ ಕಷ್ಟಗಳಿಗೆ ಕರಗುವ ಕರುಣಾಮಯಿ. ತಂದೆಯ ಗುಣಾದಿಗಳನ್ನು ಮೈಗೂಡಿಸಿಕೊಂಡಿರುವ ದರ್ಶನ್ ಕುಮಾರ್ ಅವರು ಕೂಡ ಬಡವ ಶ್ರೀಮಂತ ಎನ್ನದೆ ಎಲ್ಲರೊಂದಿಗೆ ಪ್ರೀತಿಯಿಂದ ಬೆರೆಯುವ ಸ್ನೇಹಜೀವಿ. ಕ್ಷೇತ್ರದ ಜನರಿಗೆ ಏನೇ ತೊಂದರೆಯಾದರೂ ತುರ್ತಾಗಿ ಸ್ಪಂದಿಸುತ್ತಾ ಜನರನ್ನ, ಯುವಕರನ್ನ ತನ್ನತ್ತ ಸೆಳೆಯುತ್ತಿರುವ ಕ್ರಿಯಾಶೀಲ ಯುವ ನಾಯಕ ದರ್ಶನ್ ಕುಮಾರ್. ಇವರ ಕ್ರಿಯಾಶೀಲತೆಗೆ, ಸದಾ ಜನರೊಡನೆ ಬೆರೆಯುವ ಗುಣಗಳಿಗೆ ಸಾವಿರಾರು ಯುವಕರು ಇವರಿಂದ ಪ್ರೇರೇಪಿತರಾಗಿ ಇವರ ಅಭಿಮಾನಿಗಳಾಗಿದ್ದಾರೆ. ಡಿಕೆ ಅಭಿಮಾನಿ ಬಳಗ ಎಂಬ ಪಡೆಯನ್ನು ಕೂಡ ಕಟ್ಟಿದ್ದಾರೆ. ಅದರಂತೆ ಹಾವೇರಿ ಜಿಲ್ಲಾ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷ ಚುನಾವಣೆಯಲ್ಲಿ ಸ್ಪರ್ಧಿಸಿ ಭರ್ಜರಿ ಗೆಲುವು ಸಾಧಿಸಿ ಯುವ ರಾಜಕೀಯಕ್ಕೆ ಮುನ್ನುಡಿ ಬರೆದರು. ಯುವ ಜನತೆ ಅಪ್ಪಿಕೊಂಡಿದ್ದಕ್ಕೆ ಇದೊಂದು ನಿದರ್ಶನ ಎನ್ನಬಹುದು.
ಯಾರೇ ಬಂದರು, ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ.
ಗೆದ್ದ ನಂತರ ದರ್ಶನ್ ಕುಮಾರ್ ಗೆಲುವಿನ ಮತ್ತಲ್ಲಿ ತೇಲಲಿಲ್ಲ. ನಂಬಿಕೆ ಇಟ್ಟು ಆಯ್ಕೆ ಮಾಡಿದ ಯುವ ಜನತೆಯ ವಿಶ್ವಾಸ ಖುಷಿಗೊಳಿಸಲಿಲ್ಲ. ಇತ್ತೀಚೆಗೆ ಸುರಿದ ಮಳೆಗಾಳಿಗೆ ಕ್ಷೇತ್ರದ ಕೆಲವು ಕಡೆ ವಿದ್ಯುತ್ ಕಂಬಗಳು ನೆಲಕ್ಕುರುಳಿ ಕತ್ತಲಲ್ಲಿ ಆವರಿಸಿತು. ಆ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಯೊಡನೆ ಬೆರೆತು ಸೂಕ್ತ ಸಲಹೆ ನೀಡುತ್ತಾ ಕ್ಷೇತ್ರದ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಯಶಸ್ವಿಯಾದರು. ಮತ್ತು ತಂದೆಯವರು ಅನಾರೋಗ್ಯಕ್ಕೀಡಾದ ವೇಳೆಯಲ್ಲಿ ಕ್ಷೇತ್ರದ ಜನರೊಂದಿಗೆ ಇದ್ದು ಅವರ ಕಷ್ಟಗಳನ್ನು ಆಲಿಸಿ ಸದಾ ಜನರೊಂದಿಗೆ, ಯುವಕರೊಂದಿಗೆ ಬೆರೆತು ಪ್ರಬುದ್ಧತೆ ಮೆರೆದು ನಾವಿದ್ದೇವೆ ನಿಮ್ಮ ಜೊತೆ ಎಂಬ ಸಂದೇಶವನ್ನು ಸಾರಿದರು.
ಅಷ್ಟೇ ಅಲ್ಲ, ಪಕ್ಷದ ನಿಷ್ಠೆಯನ್ನು ಪಾಲಿಸಿ ಶಿಗ್ಗಾಂವ್ ಸವಣೂರು ವಿಧಾನಸಭೆಯ ಉಪಚುನಾವಣೆಯಲ್ಲಿ ಡಿಕೆ ಅಭಿಮಾನಿಗಳ ಬಳಗವನ್ನು ಕಟ್ಟಿಕೊಂಡು ದರ್ಶನ್ ಕುಮಾರ್ ಅವರು ರಾಹುಲ್ ಜಾರಕಿಹೊಳಿ ಅವರೊಂದಿಗೆ ಜಂಟಿ ಪ್ರಚಾರ ಮಾಡಿ ಯುವಕರ ಮತ ಸೆಳೆಯುವಲ್ಲಿ ಯಶಸ್ವಿಯಾದರು. ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಶಿವರಾತ್ರಿ ಪ್ರಯುಕ್ತ ಜಿಲ್ಲಾ ಮೈದಾನದಲ್ಲಿ ಕನ್ನಡದ ಪ್ರತಿಷ್ಠಿತ ಮನರಂಜನಾ ವಾಹಿನಿಯಾದ ಜೀ ಕನ್ನಡದ ಪ್ರಮುಖ ಹಾಡುಗಾರರನ್ನು ಕರೆಸಿ ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಿ ಸ್ವತಃ ತಾವೇ ಉಸ್ತುವಾರಿ ವಹಿಸಿಕೊಂಡು ಅಚ್ಚುಕಟ್ಟಾಗಿ ನಿಭಾಯಿಸಿ ಜವಾಬ್ದಾರಿ ತೋರಿದರು. ಇದರಿಂದ ಕ್ಷೇತ್ರದ ಜನತೆಯ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದರು. ಹದಿನೆಂಟು ವರ್ಷಗಳ ಬಳಿಕ ಆರ್ ಸಿ ಬಿ ಫೈನಲ್ ತಲುಪಿರುವ ಆಟವನ್ನು ಕಣ್ತುಂಬಿಕೊಳ್ಳಲು ಎಲ್ ಇ ಡಿ ಪರದೆಯನ್ನು ಆಯೋಜಿಸಿ ಕ್ರೀಡಾಭಿಮಾನಿಗಳ ನಗೆ ಬೀರುವಲ್ಲಿ ಕಾರಣರಾಗಿದ್ದಾರೆ. ಹಾಗೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಿಂಧೂರ್ ಆಪರೇಷನ್ ಹೆಸರಿನಲ್ಲಿ ಯುದ್ಧ ನಡೆಯಿತು. ಈ ಸಂದರ್ಭದಲ್ಲಿ ಭಾರತವು ಪಾಕಿಸ್ತಾನದ ಉಗ್ರರನ್ನು ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಯಿತು. ಇದರ ಸಂಭ್ರಮಾಚರಣೆಯ ಅಂಗವಾಗಿ ಹಾವೇರಿ ಜಿಲ್ಲೆಯಲ್ಲಿ ರಕ್ತದಾನ ಶಿಬಿರ ಏರ್ಪಡಿಸಿ ಎಲ್ಲರಿಗೂ ಮಾದರಿಯಾದರು. ದರ್ಶನ್ ಕುಮಾರ್ ಅವರನ್ನು ನೋಡಿದಾಗ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಗಾದೆ ಮಾತು ಸತ್ಯ ಅನಿಸುತ್ತೆ. ಇವರು ಆಲದ ಮರದಂತೆ ಕ್ಷೇತ್ರದಲ್ಲಿ ಬೆಳೆಯಲಿ ಎನ್ನುವುದು ನಮ್ಮ ಆಶಯ.
ಒತ್ತಾಯ ನೀ ಕರಿಗಾಲ.